ಹಾಂ ಸರ್, ಮಾತಾಡಿರಿ.
ಶ್ರೀ ಗುರುಭ್ಯೋ ನಮಃ. ನಾಡಿನ ಸಮಸ್ತ ಸಜ್ಜನರೇ, ರಾಮಕೃಷ್ಣ ವಿವೇಕಾನಂದ ಆಶ್ರಮ ಹುಬ್ಬಳ್ಳಿ ಕಲ್ಯಾಣ ನಗರ ವತಿಯಿಂದ ಬರುವ 2025 ಐದನೆಯ ನವರಾತ್ರಿ ಉತ್ಸವಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಕಾರ್ಯಕ್ರಮವು ಸೆಪ್ಟೆಂಬರ್ 21ನೇ ತಾರೀಕು ದುರ್ಗಾಮೂರ್ತಿಯ ಮೆರವಣಿಗೆಯೊಂದಿಗೆ ಪ್ರಾರಂಭವಾಗಿ 22ನೇ ತಾರೀಕು ದೇವಿಯನ್ನು ಪ್ರತಿಷ್ಠಾಪಿಸಿ 10 ದಿನಗಳ ಕಾಲ ಅಕ್ಟೋಬರ್ 2ರವರೆಗೆ ಪ್ರತಿದಿನವೂ ಕೂಡ ಮುಂಜಾನೆ ಪೂಜೆ, ಹೋಮ, ಪಾರಾಯಣ, ಪ್ರವಚನಗಳು ಹಾಗೂ ಸಾಯಂಕಾಲ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಇದಕ್ಕೆಲ್ಲಕ್ಕೂ ಕೂಡ ನೀವೆಲ್ಲ ಪಾಲ್ಗೊಂಡು ಈ ಉತ್ಸವವನ್ನು ಹೆಚ್ಚಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಕಾರ್ಯಕ್ರಮ ಏನೇನು ಮಾಡ್ತೀರಿ ಸರ್? ಕಾರ್ಯಕ್ರಮ ಏನೇನು ಮಾಡ್ತಿದ್ದೀರಾ?
ವಿಶೇಷವಾಗಿ ಹೋಮಗಳು ಪ್ರತಿದಿನವೂ ಅದರದೇ ಆದಂಥ ಆ ದೇವತೆಯ ಹೋಮಗಳು ಮಾಡ್ತೀವಿ. ಆಮೇಲೆ ಕುಮಾರಿ ಪೂಜೆ ಅಂತ ಒಂದು ವಿಶೇಷ ಕಾರ್ಯಕ್ರಮ ಇರುತ್ತೆ. ಆಮೇಲೆ ಲಲಿತಾ ಕುಂಕುಮಾರ್ಚನೆಗಳು, ಆ ಥರ ಕಾರ್ಯಕ್ರಮಗಳು ಇರುತ್ತೆ. ಆಮೇಲೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೊಡ್ಡಾಟ, ಆಮೇಲೆ ನಾಟಕ, ಯಕ್ಷಗಾನ, ಗಾಯನ, ನೃತ್ಯ, ಎಲ್ಲ ಕಾರ್ಯಕ್ರಮಗಳು
ಅಲ್ಲ, ಡೈಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತವೆ?
ಪ್ರತಿದಿನವೂ ಕೂಡ ಇರುತ್ತೆ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ.
ಆಮೇಲೆ ದೇವಿಗೆ ಆರತಿ ಎರಡು.
ವಿಶೇಷವಾಗಿ ದುರ್ಗಾದೇವಿ ಮೂರ್ತಿಗೆ ತೇರಾರತಿ ಬೆಳಗುವುದು ಒಂದು ವಿಶೇಷತೆ.
ಮೆರವಣಿಗೆ ಎಷ್ಟು ಜನ ಕೊಡ್ಬೋದು?
ಮಧ್ಯಾಹ್ನ
ಮೆರವಣಿಗೆ ಎಷ್ಟು ಜನ ಕೊಡ್ಬೋದು ರೀ?
ಮೆರವಣಿಗೆಗೆ ಒಂದು 500 ಜನವರೆಗೆ ಸೇರ್ತಾರೆ.
ಕೊಡ್ಬೋದು. ಮತ್ತು ವಿಶೇಷ ಕಾರ್ಯಕ್ರಮ ಯಾವ್ದು ಹಮ್ಮಿಕೊಂಡಿದ್ದೀರಾ?
ಅಷ್ಟೇ.
ಓಕೆ.